ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ let us discuss about lymphopenia. Patients ತಮ್ಮ ಬ್ಲಡ್ ರಿಪೋರ್ಟ್ಸನ್ನು ಕಳಿಸ್ತಾರೆ ಆ್ಯಂಡ್ ಹೇಳ್ತಾರೆ, ಮೇಡಮ್ ನನ್ನ ಲಿಂಫೋಸೈಟ್ಸ್ ತುಂಬ ಕಡಿಮೆ ಇದೆ, ನನಗೇನಾದರೂ ಕ್ಯಾನ್ಸರ್ ಇದೆಯಾ ಅಥವಾ ಏನಾದ್ರೂ ದೊಡ್ಡ ರೋಗ ಬಂದುಬಿಟ್ಟಿದೆಯಾ, ಯಾಕೆ ನನ್ನ ಲಿಂಫೋಸೈಟ್ಸ್ ಇಷ್ಟು ಕಡಿಮೆ ಇದೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ರಕ್ತ ಪರೀಕ್ಷೆಯಲ್ಲಿ ಈ ಲಿಂಫೋಸೈಟ್ಸ್ ಕೌಂಟ್ ಕಡಿಮೆ ಆಗಲಿಕ್ಕೆ ಏನು ಕಾರಣ, ಅದನ್ನು ನಾವು ಹೇಗೆ ಟ್ರೀಟ್ ಮಾಡ್ಬೋದು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ.
ಸೊ ಮೈಕ್ರೋಸ್ಕೋಪ್ ಕೆಳಗೆ ನೋಡಿದಾಗ ಈ ಲಿಂಫೋಸೈಟ್ಸ್ ಈ ತರ ಕಾಣ್ತಾ ಇರ್ತವೆ. ಇದು ಒನ್ ಆಫ್ the ಬಿಳಿ ರಕ್ತ ಕಣಗಳಲ್ಲಿ ಒಂದು ಕ್ಯಾಟಗರಿ. ಸೊ ಈ ಲಿಂಫೋಸೈಟ್ಸ್ ನಮ್ಮ ಮೂಳೆ ಮಜ್ಜೆಯಿಂದ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಸೊ ನಮ್ಮ ಮೂಳೆ ಮಜ್ಜೆಯಿಂದ ಪ್ರೊಡ್ಯೂಸ್ ಹಾಕೊಂಡು ಇವೇನಾಗ್ತವೆ, ಈ ತರ ಶೀತಗಡ್ಡೆ ಈ ಲಿಂಫ್ ನೋಡ್ಸ್ ಅಲ್ಲಿ ಬರ್ತಾ ಇರ್ತವೆ. So there are different types and different categories of lymph node. ಇದು ನೋಡಿ, ನೆಕ್ಕಲ್ಲಿ ಇರುವಂತಹ ಲಿಂಫ್ ನೋಡ್ಸ್ ಅಥವಾ ಶೀತ ಗ್ರಂಥಿಗಳು. ಸೊ ಇಲ್ಲಿ ನೀವು ನೋಡ್ಬೋದು ಸರ್ವೈಕಲ್ ಲಿಂಫ್ ನೋಡ್, ಈ ಕಂಕಳ ಸಂಧಿಯಲ್ಲಿರೋದು axillary lymph node, thoracic lymph node, mesenteric lymph node, ಹೊಟ್ಟೆ ಒಳಗಡೆ ಎಲ್ಲ ಈ ಶೀತಗಡ್ಡೆಗಳಿರ್ತವೆ. ಇಂಗ್ವೈನಲ್ ತೊಡೆಯ ಸಂಧಿಯಲ್ಲಿ ಇರುವಂತದ್ದು, ಈ ಕಾಲಿನ ಹತ್ರ ಇರುವಂತದ್ದು. ಸೊ ಇವೆಲ್ಲ ಲಿಂಫ್ ನೋಡ್ಸ್ ಅಲ್ಲಿ ಈ ಲಿಂಫೋಸೈಟ್ಸ್ ಏನಿರ್ತವೆ ಮೆಚೂರ್ ಹಾಕೊಂಡು ನಮ್ಮ ರಕ್ತದಲ್ಲಿ ಬರ್ತವೆ. ನಮ್ಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಇವು ಹೆಲ್ಪ್ ಮಾಡ್ತಾ ಇರ್ತವೆ, ಫೈಟ್ ಮಾಡ್ತವೆ ಇವು ಸೈನಿಕರು ಇವು. ಸೊ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಬಂದಾಗ ಫೈಟ್ ಮಾಡುವಂತಹ ವೈಟ್ ಬ್ಲಡ್ ಸೆಲ್ಸ್ ಇವು. ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರ್ತವೆ, T lymphocytes, B lymphocytes, natural killer cells. So ಈ ಎಲ್ಲ ಸೈನಿಕರು ಒಟ್ಟುಗೂಡಿ ಈ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಆದಾಗ ಫೈಟ್ ಮಾಡಕ್ಕೆ ನಮ್ಮ ಬಾಡಿಗೆ ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ನಾರ್ಮಲ್ ರೇಂಜ್ ಎಷ್ಟಿರತ್ತೆ ಈ ಲಿಂಫೋಸೈಟ್ಸ್ ಇಂದು? ಸೊ ಒಂದು ಟೋಟಲ್ ಬ್ಲಡ್ ಕೌಂಟ್ ಏನಿರುತ್ತೆ, ಬಿಳಿ ರಕ್ತ ಕಣಗಳು, white blood cell count, total count ಅಂತ ನಾವೇನ್ ಮಾಡ್ತೀವಿ, ಅದರ ನಾರ್ಮಲ್ ರೇಂಜ್ ಅರೌಂಡ್ 4 to 10 ಇರುತ್ತೆ. ಸೊ ಈಗ ಈ ಡಿಫರೆನ್ಷಿಯಲ್ ಕೌಂಟ್ ನಾವು ಮಾಡಿದಾಗ ಅದರಲ್ಲಿ 100 ಸೆಲ್ ಅನ್ನ ನಾವು ಕೌಂಟ್ ಮಾಡ್ತೀವಿ. 100 ಸೆಲ್ ಅನ್ನ ಕೌಂಟ್ ಮಾಡಿದಾಗ ಮೆಜಾರಿಟಿ ಇರೋದು neutrophil 40 to 80. Next highest ಅಂದ್ರೆ lymphocytes 20 to 40, and monocytes will be around 2 to 10, eosinophil 1 to 6 and basophil 1ರಿಂದ 2 ಅಥವಾ ಲೆಸ್ ದೆನ್ 2 ಇರಬೇಕು ಈ ಬೇಸೋಫಿಲ್ ಇರ್ತೇವೆ. ಸೊ ಈ lymphocytes when it is more than 40% percentage wise, ಆವಾಗ ನಾವು ಇದನ್ನ lymphocytosis ಅಂತ ಹೇಳ್ತಾ ಇರ್ತೇವೆ. ಸೊ ಈ ಲಿಂಫೋಸೈಟ್ಸ್ ಏನಿರುತ್ತೆ ನೀವು ನೆನ್ಪಿಟ್ಕೊಳ್ಳಿ, ಮಕ್ಕಳಲ್ಲಿ ಇದರ ರೇಂಜ್ ಬೇರೆನೇ ಇರುತ್ತೆ. ಸೊ ಈಗ ನೀವು ನೋಡ್ಬೋದು, ಅರೌಂಡ್ ಒಂದ್ ತಿಂಗಳ ಮಗುವಿಗೆ ಅರೌಂಡ್ 53 ಲಿಂಫೋಸೈಟ್ಸ್, 53% ಅಷ್ಟು ಲಿಂಫೋಸೈಟ್ಸ್ ಅಂದ್ರೆ ಅದು ನಾರ್ಮಲ್. ಸೊ ಅಯ್ಯೋ 40ಕ್ಕಿಂತ ಹೆಚ್ಚಿಗೆ ಇದೆ, ಅದಕ್ಕೆ lymphocytosis ಆಗಿ ಹೋಗಿದೆ ಅಂತ ನಾವು ಹಾಗೆ ಇಂಟರ್ಪ್ರಿಟ್ ಮಾಡೋದಿಲ್ಲ. ಈಗ 1ರಿಂದ 3 ವರ್ಷದ ಮಕ್ಕಳಲ್ಲಿ lymphocytes count up to 70 is normal. So ಈ ಲಿಂಫೋಸೈಟ್ ಕೌಂಟ್ ಅನ್ನ ನಾವು ಇಂಟರ್ಪ್ರಿಟ್ ಮಾಡಬೇಕಾದ್ರೆ ನಮ್ಗೆ ಆ ಮಗುವಿನ ಏಜ್ ಬೇಕಾಗತ್ತೆ. ಸೊ ಇವೆಲ್ಲ ಇಂಪಾರ್ಟೆಂಟ್ ಇರುತ್ತೆ ಒಂದು ರಿಪೋರ್ಟ್ ಅನ್ನ ನಾವು ಇಂಟರ್ಪ್ರಿಟ್ ಮಾಡಬೇಕಾದ್ರೆ. ಅದೇ ರೀತಿ ನೀವಿಲ್ಲಿ ನೋಡ್ಬೋದು, ಅರೌಂಡ್ 1 ಮಂತಿಗೆ up to 11,000 lymphocytes per microliter of blood is considered normal. So ಈ ರೀತಿ ನಾವು ಲಿಂಫೋಸೈಟ್ಸ್ ಅನ್ನ ಇಂಟರ್ಪ್ರಿಟ್ ಮಾಡಬೇಕಾಗತ್ತೆ.
ನಾರ್ಮಲ್ ಅಡಲ್ಟ್ಸಲ್ಲಿ 1000ದಿಂದ 4000 lymphocytes per microlitre of blood ಇತ್ತು ಅಂದಾಗ ಅದನ್ನು ನಾವು ನಾರ್ಮಲ್ ಅಂತ ಹೇಳ್ತಾ ಇರ್ತೇವೆ. ಸಪೋಸ್ ಒಂದು ಮೈಕ್ರೋಲೀಟರ್ ಆಫ್ ಬ್ಲಡ್ಡಿಗೆ ನಿಮ್ಮ ಲಿಂಫೋಸೈಟ್ಸ್ ಏನಿದೆ ಅದು 1000ಕ್ಕಿಂತ ಕಡಿಮೆ ಬಂತು ಅಂದಾಗ ನಾವು ಅದನ್ನು ಲಿಂಫೋಪೀನಿಯಾ ಅಂತ ಹೇಳ್ತಾ ಇರ್ತೇವೆ. ಅದೇ ಮಕ್ಕಳಲ್ಲಿ ಸಪೋಸ್ ಲಿಂಫೋಸೈಟ್ಸಿನ ಕೌಂಟ್ 3000 ಪರ್ ಮೈಕ್ರೋಲೀಟರ್ ಆಫ್ ಬ್ಲಡ್ಡಿಗೆ 3000ಕ್ಕಿಂತ ಕಡಿಮೆ ಲಿಂಫೋಸೈಟ್ಸ್ ಬಂತು ಅಂದಾಗ ನಾವು ಅದನ್ನು ಲಿಂಫೋಪೀನಿಯಾ ಅಂತ ಹೇಳ್ತಾ ಇರ್ತೇವೆ. ನಾನು ಯಾಕೆ ಈ ಮೈಕ್ರೋಲೀಟರ್ ಆಫ್ ಬ್ಲಡ್ ಅಂತ ಹೇಳ್ತಾ ಇದ್ದೇನೆಂದರೆ, ಕೆಲವೊಮ್ಮೆ ಏನಾಗತ್ತೆ, ನೀವು ಈ ಡಿಫ್ರೆನ್ಷಿಯಲ್ ಕೌಂಟ್ ಮಾಡ್ತಾರೆ, 100 ಸೆಲ್ಲನ್ನು ಕೌಂಟ್ ಮಾಡ್ತಾರೆ, ನ್ಯೂಟ್ರೋಫಿಲ್ಸ್ ಇಷ್ಟು, ಲಿಂಫೋಸೈಟ್ಸ್ ಇಷ್ಟು, ಇಸ್ನೋಫಿಲ್ಸ್ ಇಷ್ಟು ಪರ್ಸೆಂಟು, ಮೋನೋಸೈಟ್ಸ್ ಇಷ್ಟು ಪರ್ಸೆಂಟು. ಸೊ ಅವೆಲ್ಲ ಪರ್ಸೆಂಟೇಜ್ ಕೂಡಿಸಿದ್ರೆ ನಮಗೆ 100% ಬರಬೇಕಾಗತ್ತೆ. ಸೊ ಕೆಲವೊಂದು ಕಂಡೀಷನ್ಸಲ್ಲಿ ಸಪೋಸ್ ಪೇಷಂಟಿಗೆ ಏನೋ ಒಂದು ಇನ್ಫೆಕ್ಷನ್ ಆಗಿದೆ, ಜ್ವರ ಬಂದಿದೆ, ಕೆಮ್ಮಿದೆ, ಆ್ಯಂಡ್ ಅವರ ನ್ಯೂಟ್ರೋಫಿಲ್ಸ್ ಎಷ್ಟಾಗತ್ತೆ, 90 ಆಗತ್ತೆ. ಆಬ್ವಿಯಸ್ಲಿ ನಿಮ್ಮ ನ್ಯೂಟ್ರೋಫಿಲ್ಸೇ 90 ಇದ್ದಾಗ ಉಳಿದಿದ್ದ 10 ಸೆಲ್ಸು ಬೇರೆ ಬೇರೆ ಸೆಲ್ಸು, ಲಿಂಫೋಸೈಟ್ಸು, ಮೋನೋಸೈಟ್ಸು, ಇಸ್ನೋಫಿಲ್ಸು ಎಲ್ಲ ಇರಬೇಕಾಗತ್ತೆ. ಸೊ ಸಪೋಸ್ ಆವಾಗ ನಿಮ್ಮ ಲಿಂಫೋಸೈಟ್ಸ್ ಏನಾದರೂ 10 ಅಂತ ಬಂತು ಅಂದ ಅರ್ಥ ನಿಮಗೆ ಲಿಂಫೋಪೀನಿಯಾ ಆಗಿ ಹೋಗಿದೆ ಅಂತ ಅಲ್ಲ, ಇದು ರಿಲೇಟಿವ್ ಲಿಂಫೋಪೀನಿಯಾ. ನಿಮಗೆ ನ್ಯೂಟ್ರೋಫಿಲ್ಸ್ ಜಾಸ್ತಿ ಆಗಿರೋದ್ರಿಂದ ನಮಗೆ ಈ ಲಿಂಫೋಸೈಟ್ಸ್ ಕಡಿಮೆ ಆಗಿ ಕಾಣಿಸ್ತಾ ಇದೆ. ಸೊ ನನ್ನ ಲಿಂಫೋಸೈಟ್ಸ್ ಕಡಿಮೆ ಆಗಿ ಹೋಗ್ಬಿಟ್ಟಿದೆ, ಇದನ್ನ ಹೆಚ್ಚು ಮಾಡ್ಕೊಳ್ಳೋದು ಹೇಗೆ? ಇದು ಯಾವಾಗ ಹೆಚ್ಚಿಗೆ ಆಗತ್ತೆ? ನಾವು ಇನ್ಫೆಕ್ಷನನ್ನು ಟ್ರೀಟ್ ಮಾಡಿದಾಗ ಆಟೋಮ್ಯಾಟಿಕಲಿ ನ್ಯೂಟ್ರೋಫಿಲ್ಸ್ ಕಡಿಮೆ ಆಗ್ತವೆ ಆ್ಯಂಡ್ ಅದರ ಜೊತೆ ಲಿಂಫೋಸೈಟ್ ಸಹ ರೇಂಜಿಗೆ ಬರುತ್ತೆ. ಸೊ ಈ ಡೆಫಿನೇಷನ್ ನಾವು ಲಿಂಫೋಪೀನಿಯಾ ಅಂತ ಹೇಳಬೇಕಾದ್ರೆ ನಾವು ಹೀಗೆ ಹೇಳ್ತೇವೆ, ಅಡಲ್ಟ್ಸಲ್ಲಿ 1000ಕ್ಕಿಂತ ಕಡಿಮೆ ಲಿಂಫೋಸೈಟ್ಸ್ ಇದೆ per microlitre of blood. Normal ಎಷ್ಟಿರಬೇಕು? ಅರೌಂಡ್ 2000 to 4000. And ಮಕ್ಕಳಲ್ಲಿ 3000ಕ್ಕಿಂತ ಕಡಿಮೆ ಲಿಂಫೋಸೈಟ್ಸ್ ಇದೆ ಪರ್ ಮೈಕ್ರೋಲೀಟರ್ ಆಫ್ ಬ್ಲಡ್. ಎಷ್ಟಿರಬೇಕು ಮಕ್ಕಳಲ್ಲಿ? It is between 3000 to 9500 per microliter of blood. ಈಗ ಲಿಂಫೋಸೈಟ್ಸ್ ಕಡಿಮೆ ಆದಾಗ ನಮಗೆ ಏನು ಲಕ್ಷಣ ಬರ್ಬೋದು? ನಿಮಗೆ ಏನು ಲಕ್ಷಣಗಳಿರದೇ ಇರಬಹುದು. ಈಗ ಲಿಂಫೋಸೈಟ್ಸ್ ಏನು? ನಮ್ಮ ಬಾಡಿಯಲ್ಲಿ ಫೈಟ್ ಮಾಡುವಂಥ ಒಂದು ಸೈನಿಕರು. ಸೊ ಇವು ನಮ್ಮ ಬಾಡಿಯನ್ನು ಇನ್ಫೆಕ್ಷನ್ಸ್ ಅಗೇನ್ಸ್ಟ್ ಪ್ರೊಟೆಕ್ಟ್ ಮಾಡ್ತಾ ಇರ್ತವೆ. ಸೊ ಸಪೋಸ್ ಆ ವ್ಯಕ್ತಿಗೆ ಆ್ಯಕ್ಚುಲಿ ಲಿಂಫೋಸೈಟ್ಸ್ ಕಡಿಮೆ ಆಗಿ ಹೋಗಿದೆ ಅಂದಾಗ ಅವರಿಗೆ ಕೆಲವೊಂದು ಸಿಂಪ್ಟಮ್ಸ್ ಬರ್ಬೋದು. ಎಲ್ಲಿ ಅವರಿಗೆ ಜ್ವರ ಬರ್ತಾ ಇರಬಹುದು, ಲಿಂಫ್ ನೋಡ್ಸು ಶೀತಗಡ್ಡೆಗಳು ದೊಡ್ಡದಾಗ್ತಾ ಇರ್ಬೋದು, ಜಾಯಿಂಟ್ ಪೇನ್ ಬರ್ತಾ ಇರ್ಬೋದು, ಬಾಯಲ್ಲಿ ಅಲ್ಸರ್ಸ್ ಆಗ್ತಾ ಇರ್ಬೋದು, ಸ್ಪ್ಲೀನ್ ದೊಡ್ಡದಾಗಬಹುದು. ಸೊ ಬಹಳ ಲಿಂಫೋಸೈಟ್ಸ್ ಕಡಿಮೆ ಆಯಿತು ಅಂದಾಗ ನಾವು ಯೂಶ್ವಲಿ ಸಿಂಪ್ಟಮ್ಸ್ ಅನ್ನ ನೋಡ್ತಾ ಇರ್ತೇವೆ. ಸ್ವಲ್ಪ ಲಿಂಫೋಸೈಟ್ಸ್ ಕಡಿಮೆ ಆಯಿತು ಅಂದಾಗ ಇವು ಯಾವುದೇ ಸಿಂಪ್ಟಮ್ಸ್ ಬರದೇ ಇರಬಹುದು. ಸೊ ಏನು ಈ ಲಿಂಫೋಪೀನಿಯಾ ಮಾಡತ್ತೆ? ಲಿಂಫೋಸೈಟ್ಸ್ ಕಡಿಮೆ ಆಗಲಿಕ್ಕೆ ಏನು ಕಾರಣ ಇರಬಹುದು? ಸೊ ಫಸ್ಟ್ ಅಂತ ಹೇಳಿದರೆ ಇನ್ಫೆಕ್ಷನ್ಸ್. ಯಾಕಂದರೆ ಯಾವಾಗ ಇನ್ಫೆಕ್ಷನ್ಸ್ ನಮ್ಮ ಬಾಡಿಗೆ ಎಂಟರ್ ಆಗುತ್ತೆ, ಲಿಂಫೋಸೈಟ್ಸ್ ಹೋಗ್ತವೆ. ಸೊ ಅವುಗಳೆಲ್ಲ ಎರಡರ ಮಧ್ಯೆ ಯುದ್ಧ ಆದಾಗ ಲಿಂಫೋಸೈಟ್ಸ್ ಡೆಫಿನೆಟ್ಲಿ ಡಿಸ್ಟ್ರಾಯ್ ಆಗ್ತವೆ. ಆ್ಯಂಡ್ ಆವಾಗ ಲಿಂಫೋಸೈಟಿನ ಕೌಂಟ್ ಕಡಿಮೆ ಆಗ್ಬೋದು. ಫಾರ್ ಎಕ್ಸಾಂಪಲ್ ಕೋವಿಡ್-19 ಅದು ಲಿಂಫೋಸೈಟ್ಸನ್ನು ಅಟ್ಯಾಕ್ ಮಾಡುತ್ತೆ. HIV, AIDS, ಹೆಪಟೈಟಿಸಲ್ಲಿ, ಮಲೇರಿಯಾ, ಮೀಸಲ್ಸ್, ಕೆಲವೊಮ್ಮೆ TBಯಲ್ಲಿ ಈ ಲಿಂಫೋಸೈಟ್ಸಿನ ಕೌಂಟ್ ಕಡಿಮೆ ಆಗ್ಬೋದು. ಸೊ ನಾನಿಲ್ಲಿ ಏನು ಹೇಳಿದೆ, HIVಯಲ್ಲಿ ಲಿಂಫೋಸೈಟಿನ ಕೌಂಟ್ ಸ್ವಲ್ಪ ಕಡಿಮೆ ಆಗ್ಬೋದು. ಸೊ ಲಿಂಫೋಸೈಟ್ ಕೌಂಟ್ ಕಡಿಮೆ ಆಗಿದೆ ಅಂದ ಮಾತ್ರಕ್ಕೆ ನನಗೆ HIV ಇದೆ ಅಂತ ಅರ್ಥ ಅಲ್ಲ. ನಿಮಗೆ HIV ಇದೆಯೋ ಇಲ್ವೋ ಅಂತ ಪತ್ತೆ ಹಚ್ಚಕ್ಕೆ ನೀವು ಮಾಡಬೇಕಾಗಿರೋದು HIV test. Suppose ನೀವು ಟೆಸ್ಟ್ ಮಾಡ್ಕೊಂಡ್ರಿ, ನಿಮ್ಮ HIV negative ಬಂತು, ನಿಮ್ಮ ಲಿಂಫೋಸೈಟ್ಸ್ ಬರೀ 15% ಬಂದಿದೆ, ಅದರ ಅರ್ಥ ನಿಮಗೆ HIV ಇಲ್ಲ. ಸೊ ನೆನ್ಪಿಟ್ಕೊಳ್ಳಿ, ಬಹಳಷ್ಟು ಸಲ ಪೇಷಂಟ್ಸ್ ಈ ಮಿಸ್ಟೇಕ್ಸನ್ನು ಮಾಡ್ತಾರೆ. ಅವರಿಗೆ ಲ್ಯಾಬೋರೇಟ್ರಿಗೆ ಹೋಗಿ ತಮಗೆ HIV test ಬೇಕು ಅಂತ ಹೇಳೋಕ್ಕಾಗೋದಿಲ್ಲ, ಅವರಿಗೆ ಮುಜುಗರ ಇರುತ್ತೆ. ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಗೊತ್ತೇ ಇರೋದಿಲ್ಲ, ನನಗೆ ಬ್ಲಡ್ ಟೆಸ್ಟ್ ಮಾಡಿ ಅಂತಾರೆ. ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಬರ್ತಾರೆ. ಆವಾಗ ದುರದೃಷ್ಟವಾಗಿ ಅವರಿಗೆ ಅವರ ಲಿಂಫೋಸೈಟ್ಸ್ ಕಡಿಮೆ ಬಂದ್ಬಿಡುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿದಾಗ ನನ್ನ ಲಿಂಫೋಸೈಟ್ಸ್ ಕಡಿಮೆ ಇದೆ, ಕಡಿಮೆ ಇದ್ದವರಿಗೆ HIV ಇರುತ್ತೆ ಅಂತ ಗೂಗಲಲ್ಲಿ ಕೊಟ್ಟಿದ್ದಾರೆ, ಸೊ ನನಗೆ HIV ಇದೆ. ಹೀಗೆ HIVಯನ್ನು ಡಯಾಗ್ನೋಸ್ ಮಾಡೋದಿಲ್ಲ. HIV diagnose ಮಾಡಬೇಕಂದ್ರೆ ನೀವು HIV ಟೆಸ್ಟನ್ನು ಮಾಡ್ಕೊಳ್ಬೇಕು. ಆ್ಯಂಡ್ ನಿಮಗೆ HIV ಟೆಸ್ಟಲ್ಲಿ ಪಾಸಿಟಿವ್ ರಿಯಾಕ್ಟಿವ್ ಅಂತ ಬಂತು ಅಂದರೆ ಮಾತ್ರ ನಿಮಗೆ HIV ಇದೆ. ಜಸ್ಟ್ because HIV ಯಲ್ಲೂ lymphocytes ಕಡಿಮೆ ಆಗ್ಬೋದು, ಲಿಂಫೋಸೈಟ್ಸ್ ಕಡಿಮೆ ಆಗಿದೆ ಅಂದ ಮಾತ್ರಕ್ಕೆ ನನಗೆ HIV ಇದೆ ಅನ್ನೋದು ರಾಂಗ್ ಕನ್ಕ್ಲೂಷನ್. ಕೆಲವೊಂದು ಇನ್ಬಾರ್ನ್ ಜೆನೆಟಿಕ್ ಎಬ್ನಾರ್ಮಲಿಟಿ, ಅನುವಂಶಿಕವಾಗಿ ಕೆಲವೊಂದು ರೋಗಗಳಿರ್ತವೆ, ಅವರಲ್ಲಿ ಈ ಫ್ಯಾಮಿಲೀಸಲ್ಲೇ ಈ ಥರ ಪ್ರಾಬ್ಲಮ್ ಇರುತ್ತೆ, ಅವರಿಗೆ ಲಿಂಫೋಸೈಟ್ಸ್ ಕಡಿಮೆನೇ ಆಗಿರುತ್ತೆ. ಕೆಲವೊಂದು syndromes like SCID syndrome etcetera, ಅವರಲ್ಲಿ ಲಿಂಫೋಸೈಟ್ಸ್ ಕಡಿಮೆನೇ ಇರ್ಬೋದು. ಕೆಲವೊಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ, ಸಪೋಸ್ ಆ ವ್ಯಕ್ತಿಗೆ ಈ B12 ಸರಿ ಸಿಗ್ತಾ ಇಲ್ಲ, ಜಿಂಕ್ ಸಿಗ್ತಾ ಇಲ್ಲ, ಅಂಥವರಲ್ಲೆಲ್ಲ ಈ ಲಿಂಫೋಸೈಟ್ಸ್ ಕಡಿಮೆ ಆಗ್ಬೋದು. ಆ್ಯಂಡ್ ಇದೊಂದು ಬಹಳ ಕಾಮನ್ ರೀಸನ್ ಲಿಂಫೋಸೈಟ್ಸ್ ಕಡಿಮೆ ಆಗಲಿಕ್ಕೆ. Auto immune disease, SLE ಇರ್ಬೋದು, ರುಮೆಟಾಯ್ಡ್ ಅರ್ಥ್ರೈಟಿಸ್ ಇರ್ಬೋದು, ಸಾರ್ಕಾಯ್ಡೋಸಿಸ್ ಇರ್ಬೋದು, ಇಂಥ ಕಂಡೀಷನ್ಸಲ್ಲೆಲ್ಲ ಲಿಂಫೋಸೈಟ್ಸ್ ಕಡಿಮೆ ಆಗ್ಬೋದು. ಕೆಲವೊಂದು ಕ್ಯಾನ್ಸರ್ಸಲ್ಲಿ myelodysplastic syndrome, aplastic anaemia, lymphoma, blood cancers ಇಂಥವುದ್ರಲ್ಲೆಲ್ಲ ಸಹ ಕೆಲವೊಮ್ಮೆ ಲಿಂಫೋಸೈಟ್ಸ್ ಕಡಿಮೆ ಆಗ್ಬೋದು. ನೀವು ಔಷಧಿಗಳ ಮೇಲಿರ್ತೀರ, ಅದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಇರ್ಬೋದು, ಸ್ಟಿರಾಯ್ಡ್ಸ್ ಇರ್ಬೋದು, ರೇಡಿಯೇಷನ್ ಇರ್ಬೋದು, ಇವೆಲ್ಲದರಿಂದ ಲಿಂಫೋಸೈಟ್ಸ್ ಕಡಿಮೆ ಆಗ್ಬೋದು. ಯಾಕಂದರೆ ಇವೆಲ್ಲ ಮೂಳೆ ಮಜ್ಜೆ ಮೇಲೇ ಇವು ಆ್ಯಕ್ಟ್ ಮಾಡ್ತಾ ಇರುತ್ತೆ ಆ್ಯಂಡ್ ಲಿಂಫೋಸೈಟ್ಸ್ ಪ್ರೊಡ್ಯೂಸ್ ಆಗೋದು ಮೂಳೆ ಮಜ್ಜೆಯಿಂದ. ಸೊ ಆದ್ದರಿಂದ ಲಿಂಫೋಸೈಟಿನ ಕೌಂಟ್ ಕಡಿಮೆ ಬರ್ಬೋದು. ಆಲ್ಕೋಹಾಲ್, ಎಕ್ಸೆಸಿವ್ ಮದ್ಯಪಾನ ಮಾಡೋದ್ರಿಂದ ಅದರ ಟಾಕ್ಸಿಸಿಟಿಯಿಂದ ಲಿಂಫೋಸೈಟ್ಸ್ ಕಡಿಮೆ ಆಗ್ಬೋದು. ಸೊ ಈಗ ನಮಗೆ ಲಿಂಫೋಸೈಟ್ಸ್ ಕಡಿಮೆ ಇದೆ, ನಾನು ಅದನ್ನು ಹೇಗೆ ಹೆಚ್ಚು ಮಾಡ್ಕೊಳ್ಬೇಕು, ಏನು ಫುಡ್ಡನ್ನು ತಿನ್ನಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಲಿಂಫೋಸೈಟ್ಸ್ ನಿಮ್ಮದು ಕಡಿಮೆ ಆಗಿದೆ ಅಂದಾಗ ಯಾಕೆ ಕಡಿಮೆ ಆಗಿದೆ ಅಂತ ನಾವು ಪತ್ತೆ ಹಚ್ಚಬೇಕು. ಯೂಶ್ವಲಿ ಯಾಕೆ ಕಡಿಮೆ ಆಗತ್ತೆ? ನಾನು ಹೇಳಿದೆ ಇನ್ಫೆಕ್ಷನಿಂದ, ವೈರಲ್ ಇನ್ಫೆಕ್ಷನ್ ಇವುಗಳಿಂದ ಮೋಸ್ಟ್ ಕಾಮನ್ಲಿ ಅದು ಕಡಿಮೆ ಆಗ್ತಾ ಇರುತ್ತೆ. ಸೊ ಒಂದ್ಸಲ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ವಿತಿನ್ 1-2 ವಾರದಲ್ಲಿ ಲಿಂಫೋಸೈಟ್ ಕೌಂಟ್ ಇಂಪ್ರೂವ್ ಆಗತ್ತೆ. ಸೊ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ಅದು ರಿಕವರಿ ಆಗ್ತಾ ಇರುತ್ತೆ. ಸೊ ಕೇಸ್ ಅಲ್ಲಿ ಫೈಂಡ್ ಔಟ್ ಮಾಡಿ ಯಾವ ಕಾಸಿಂದ ಇದಾಗ್ತಾ ಇದೆ ಅದನ್ನು ಟ್ರೀಟ್ ಮಾಡಿದಾಗ ಆಬ್ವಿಯಸ್ಲಿ ಅದು ರಿಕವರಿ ಆಗ್ತಾ ಇರುತ್ತೆ. ಕೆಲವೊಂದು ಕಂಡೀಷನ್ಸ್ ಲೈಕ್ ಕ್ಯಾನ್ಸರ್ಸ್ ಎಕ್ಸೆಟ್ರಾ ಇದ್ದಾಗ ನಮಗೆ ಬಹಳಷ್ಟು ಬೇರೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ. ಬಹಳ ಅಗ್ರೆಸಿವ್ ಟ್ರೀಟ್ಮೆಂಟನ್ನು ನಾವು ಕೊಡಬೇಕಾಗಿ ಬರ್ಬೋದು. ಜಸ್ಟ್ ನಾವು ಫುಡ್ಡನ್ನು ತಿನ್ಕೊಂಡು ಲಿಂಫೋಸೈಟ್ಸನ್ನು ಹೆಚ್ಚಿಗೆ ಮಾಡ್ಕೊಳ್ತೇವೆ, ಈ ಥರ ಅದು ವರ್ಕ್ ಆಗ್ತಾ ಇರೋದಿಲ್ಲ. ಕಾಸನ್ನು ನಾವು ಟ್ರೀಟ್ ಮಾಡಬೇಕಾಗತ್ತೆ. ಎಸ್, ಒಂದು ಬ್ಯಾಲೆನ್ಸ್ಡ್ ಡಯಟ್, ಸಮತೋಲಿತ ಆಹಾರ, ವಿಟಮಿನ್ಸು, ಮಿನರಲ್ಸು, ಟ್ರೇಸ್ ಎಲಿಮೆಂಟ್ಸು ಇವೆಲ್ಲ ಇರುವ ಆಹಾರವನ್ನು ತೆಗೆದುಕೊಂಡಾಗ ಇದು ಓವರಾಲ್ ನಮ್ಮ ಬಾಡಿ ಹೆಲ್ತನ್ನು ಸಹ ಇಂಪ್ರೂವ್ ಮಾಡ್ತಾ ಇರುತ್ತೆ ಅಲಾಂಗ್ ವಿತ್ ಲಿಂಫೋಸೈಟ್ಸ್. ಕೆಲವೊಮ್ಮೆ ಬಹಳ ಸಿವಿಯರ್ ಲಿಂಫೋಪೀನಿಯಾ ಇದ್ದಾಗ ಈ ಇಮ್ಯುನೋಗ್ಲೋಬ್ಯುಲಿನ್ ಶಾಟ್ಸನ್ನು ನಾವು ಕೊಡ್ತಾ ಇರ್ತೇವೆ. ಅದು ಬಹಳ ಸಿವಿಯರ್ ಲಿಂಫೋಪೀನಿಯಾ ಇದ್ದಾಗ. ಯೂಶ್ವಲಿ ಆ ಥರದ ಸಿಚುವೇಶನ್ ಇರೋದಿಲ್ಲ. ಯಾವ condition like viral infection etcetera ಅದನ್ನು ನಾವು ಟ್ರೀಟ್ ಮಾಡಿದಾಗ ವಿತಿನ್ ಫ್ಯೂ ವೀಕ್ಸಲ್ಲಿ ಲಿಂಫೋಸೈಟ್ ಕೌಂಟ್ ರಿಕವರಿ ಆಗತ್ತೆ. ಸೊ ನಿಮ್ಮ ಲಿಂಫೋಸೈಟ್ಸ್ ಕೌಂಟ್ ಕಡಿಮೆ ಇದೆ ಅಂದ ಮಾತ್ರಕ್ಕೆ ನಿಮಗೆ ಯಾವುದೇ ಒಂದು ಇನ್ಫೆಕ್ಷನ್ ಆಗಲಿ, ಬಹಳ life threatening condition like AIDS ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಆ ಥರ ಇದೆ ಅಂತ ಅಲ್ಲ. ನಾವು ಲಿಂಫೋಸೈಟ್ಸ್ ಕಡಿಮೆ ಅದರ ಜೊತೆಗೆ ನಿಮಗೆ ಬೇರೆ ಏನೇನು ಲಕ್ಷಣಗಳಿದ್ದಾವೆ, ನಿಮ್ಮ ಪ್ಯಾರಾಮೀಟರ್ಸ್ ಹೇಗಿದೆ, ನಿಮ್ಮ WBC count ಹೇಗಿದೆ, ಪ್ಲೇಟ್ಲೆಟ್ ಹೇಗಿದೆ, ನಿಮ್ಮ ಹಿಮೋಗ್ಲೋಬಿನ್ ಹೇಗಿದೆ, ನಿಮ್ಮ ಶೀತಗಡ್ಡೆಗಳು ಎಲ್ಲ ಕಡೆ ನಿಮಗೆ ದೊಡ್ಡದಾಗಿದ್ದಾವ, ಬೇರೆ ಏನು ಸಿಂಪ್ಟಮ್ ಇದೆ, ಅಲ್ಟ್ರಾಸೌಂಡಲ್ಲಿ ಏನಾದರೂ ನಿಮಗೆ ನಿಮ್ಮ ಸ್ಪ್ಲೀನ್ ದೊಡ್ಡದಾಗಿದೆಯಾ, ಲಿವರ್ ದೊಡ್ಡದಾಗಿದೆಯಾ, ಇವೆಲ್ಲವನ್ನ ಕೋರಿಲೇಟ್ ಮಾಡಿಕೊಂಡು ನಾವು ಒಂದು ಡಯಾಗ್ನೋಸಿಸ್ಸಿಗೆ ಬರ್ತಾ ಇರ್ತೇವೆ. ಜಸ್ಟ್ ನಿಮಗೆ ಲಿಂಫೋಸೈಟ್ಸ್ ಕಡಿಮೆ ಇದೆ ಅಂದ ಮಾತ್ರಕ್ಕೆ ನಿಮಗೆ ಕ್ಯಾನ್ಸರ್ ಇದೆ, ನಿಮಗೆ ಏಡ್ಸ್ ಇದೆ ಅಂತ ನಾವು ಹೇಳೋದಿಲ್ಲ. ನಾನು ಆಲ್ರೆಡಿ ಹೇಳಿದೆ, ಏಡ್ಸ್ ಇದ್ದರೆ ನಾವು ಅಥವಾ HIV ಇದೆ ಇಲ್ವೋ ಅಂತ ನೋಡೋಕ್ಕೆ ಆ ಪರ್ಟಿಕ್ಯುಲರ್ ಟೆಸ್ಟನ್ನು ಮಾಡಬೇಕಾಗತ್ತೆ. ಬಹಳಷ್ಟು ಸಲ ಈ ಗೂಗಲಿಂದ ಜನ ಮಿಸ್ಲೀಡ್ ಆಗ್ತಾರೆ ಆ್ಯಂಡ್ ಒಂದು ಲಿಂಫೋಪೀನಿಯಾ ಇದೆ ಅಂತ ಮಾತ್ರಕ್ಕೆ ತನಗೆ ಈ ಕ್ಯಾನ್ಸರ್ ಇದೆ ಅಥವಾ ತನಗೆ ಏಡ್ಸ್ ಇದೆ ಅಂತ ಅವರು ಕನ್ಕ್ಲೂಷನ್ನಿಗೆ ಬರ್ತಾರೆ. ಹಾಗೆ ಯಾವುದನ್ನು ನಾವು ಡಯಾಗ್ನೋಸ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಸಪೋಸ್ ನಿಮಗೆ ಲಿಂಫೋಪೀನಿಯಾ ಇದೆ ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಹೆದರಿಕೆ ಇದೆ ಅಂದಾಗ ನೀವು ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ. ಬಟ್ ಡೆಫಿನೆಟ್ಲಿ ನಿಮಗೆ ಬಹಳ ದಿವಸಗಳಿಂದ ನಿಮಗೆ ಈ ಥರ ಲಿಂಫೋಪೀನಿಯಾ ಇದೆ, ಶೀತಗಡ್ಡೆಗಳೆಲ್ಲ ಊದ್ಕೊಂಡಿದ್ದಾವೆ, ಜ್ವರ ನಿಮಗೆ ಕಡಿಮೆನೇ ಆಗ್ತಾ ಇಲ್ಲ, ರಿಪೀಟೆಡ್ಲಿ ನಿಮಗೆ ಜ್ವರ ಬರ್ತಾ ಇದೆ, ನೈಟ್ ಸ್ವೆಟ್ಸ್ ಬರ್ತಾ ಇದೆ, ಅಸೋಸಿಯೇಟೆಡ್ ಬೇರೆ ಸಿಂಪ್ಟಮ್ಸ್ ಸಹ ಇದ್ದಾವೆ ಅಂದಾಗ ನೀವು ನಿಮ್ಮ ಡಾಕ್ಟ್ರನ್ನು ಭೇಟಿ ಆಗಬೇಕು ಆ್ಯಂಡ್ ಅವರು ಫರ್ದರ್ ಇನ್ವೆಸ್ಟಿಗೇಷನನ್ನು ಮಾಡಿ ಡಯಾಗ್ನೋಸಿಸ್ ಮಾಡಲಿಕ್ಕೆ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. So that is all about lymphopenia ಅಥವಾ ಲಿಂಫೋಸೈಟ್ ಕೌಂಟ್ ನಮ್ಮ ರಕ್ತದ ಪರೀಕ್ಷೆಯಲ್ಲಿ ಕಡಿಮೆ ಆದಾಗ ನಾವು ಮಾಡುವಂತಹ ಇನ್ವೆಸ್ಟಿಗೇಷನ್ಸ್ ಇರ್ಬೋದು ಅಥವಾ ಟ್ರೀಟ್ಮೆಂಟ್ ಮೊಡ್ಯಾಲಿಟೀಸ್ ಇರ್ಬೋದು. Thank you so much for watching the video. Please like, share and subscribe the channel. Thank you.